ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುಹೇ. Rayara belaku ಟಿವಿಯಲ್ಲಿ ನಾವಿಂದು ರಾಘವೇಂದ್ರ ಸ್ವಾಮಿಗಳ ಸೇವೆಯನ್ನು ಮಾಡಿಕೊಂಡು ಬಂದಿರುವಂತಹ ಶ್ರೀ ರಾಘವೇಂದ್ರ ಸ್ವಾಮಿಗಳ ಸೇವಕರಾದಂತಹ ಶ್ರೀಯುತ ಗುರುರಾಜ್ ರಾವ್ ರವರ ಬಗ್ಗೆ ನಿಮಗೆ ತಿಳಿಸಲಿದ್ದೇವೆ. ಮೂವತ್ತು ಹನ್ನೊಂದು ಎರಡು ಸಾವಿರದ ಹದಿನಾಲ್ಕು ಗು ಗಜವಾಹನವನ್ನು ಕೊಡುವುದರ ಮೂಲಕ ಗುರುರಾಜ್ ರಾವ್ ಪತ್ನಿ ಉಷಾ ಗುರುರಾಜ್ ರಾವ್ ರವರು ರಾಘವೇಂದ್ರ ಸ್ವಾಮಿಗಳ ಸೇವೆಯನ್ನು ಪ್ರಾರಂಭಿಸಿ ಅನೇಕ ರಾಯರ ಮಠಗಳಿಗೆ ಗಜವಾಹನಗಳನ್ನು ಕೊಡುವುದರ ಮೂಲಕ, ರಥಗಳನ್ನು ಕೊಡುವುದರ ಮೂಲಕ ಸೇವೆಯನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ. ಗುರುರಾಜ್ ರಾವ್ ಪತ್ನಿ ಉಷಾ ಗುರುರಾಜ್ ರಾವ್ ರವರು ಅನೇಕ ರಾಯರ ಮಠಗಳಿಗೆ ಮಾಡಿರುವಂಥ ಸೇವೆಯ ಬಗ್ಗೆ ನಾವು ನಿಮಗೆ ತಿಳಿಸಲಿದ್ದೇವೆ.
ಇದೆ ಅಂದರೆ ನಂದು ಬಂದು ಮುಸ್ಲಿಂ ಕಮ್ಯುನಿಟಿಯಿಂದ ಬರೋದು. ನಮ್ಮದು ಉಷಾ ಗುರುರಾಜ್ ಸರ್ ಇದ್ದಾರಲ್ಲ, ಅವರು ಬಂದು ಬ್ರಾಹ್ಮಿಣ್ಸ್. ಇದು ಹೆಂಗೆ ಇದು ಇದ್ದಾಯಿತು ಅಂದೆ ನೋಡಿ, ಅಲ್ಲಿಂದ ಇಲ್ಲಿವರೆಗೂ ನಾನು ಹೆಚ್ಚು ಕಡಿಮೆ ಒಂದು ಇಪ್ಪತ್ತೈದು ಮಠಕ್ಕೆ, ಇಪ್ಪತ್ತಿಂದ ಇಪ್ಪತ್ತೈದು ಮಠಕ್ಕೆ ನಾವು ಸೇವೆಯನ್ನು ಮಾಡಿಕೊಟ್ಟಿದ್ದೀನಿ. ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಇಲ್ಲಿವರೆಗೂ ನಡೀತಾ ಇದೆ.
Rayara belaku ಟಿವಿಯು ರಥಗಳನ್ನು ತಯಾರಿಸುವಂತಹ ಸ್ಥಳಕ್ಕೆ ಭೇಟಿ ಕೊಟ್ಟು ಯಾವ ರೀತಿ ರಥಗಳನ್ನು ತಯಾರಿಸುತ್ತಾರೆ ಎಂಬುದಾಗಿ ನಾವು ನಿಮಗೆ ತೋರಿಸಲಿದ್ದೇವೆ. ಅನೇಕರಿಗೆ ರಥಗಳು ಎಲ್ಲಿಂದ ಬರುತ್ತವೆ ಎಂಬುದಾಗಿ ತಿಳಿದಿರುವುದಿಲ್ಲ. ಆದ್ದರಿಂದ ನಮ್ಮ ಸಣ್ಣ ಪ್ರಯತ್ನದೊಂದಿಗೆ ನಾವು ಈ ರಥಗಳನ್ನು ತೋರಿಸಲೇಬೇಕು ಎಂಬುವ ಉದ್ದೇಶದಿಂದ ಈ ಸ್ಥಳಕ್ಕೆ ಭೇಟಿ ಕೊಟ್ಟು ನಿಮಗೆ ಯಾವ ರೀತಿಯಾಗಿ ರಥಗಳನ್ನು ತಯಾರಿಸುತ್ತಾರೆ ಎಂಬುದಾಗಿ ನಿಮ್ಮ ಮುಂದೆ ತೋರಿಸಲಿದ್ದೇವೆ. ಸೇವೆಯನ್ನು ಮಾಡುವಂತಹ ಪ್ರತಿಯೊಬ್ಬರೂ ನಾನಾ ರೀತಿಯಾದ ಸೇವೆಯನ್ನು ಮಾಡುತ್ತಾರೆ. ರಾಘವೇಂದ್ರ ಸ್ವಾಮಿಗಳಿಗೆ ತುಪ್ಪದ ದೀಪವನ್ನು ಹಚ್ಚುವ ಸೇವೆ, ಹೆಜ್ಜೆಯ ನಮಸ್ಕಾರ ಮಾಡುವ ಸೇವೆ ಹಾಗೂ ರಾಘವೇಂದ್ರ ಸ್ವಾಮಿ ಮಠಕ್ಕೆ ದವಸ ಧಾನ್ಯಗಳನ್ನು ಕೊಡಿಸುವಂತಹ ಸೇವೆ, ನಾನಾ ರೀತಿಯ ಸೇವೆಗಳನ್ನು ಮಾಡುತ್ತಾರೆ. ಹಾಗೆಯೇ ಗುರುರಾಜ್ ರಾವ್ರವರು ಅನೇಕ ರಾಯರ ಮಠಗಳಿಗೆ ಪ್ರಹ್ಲಾದರನ್ನು, ಗಜವಾಹನವನ್ನು, ರಥಗಳನ್ನು ಅನೇಕ ಮಠಗಳಿಗೆ ಸೇವೆಯ ರೂಪವಾಗಿ ಇಂದಿಗೂ ಸೇವೆಯನ್ನು ಮಾಡುತ್ತಾ ಬರುತ್ತಿದ್ದಾರೆ. ರಾಯರ ಬೆಳಕು ಟಿ ವಿಯಲ್ಲಿ ರಾಯರ ಸೇವೆ ಮಾಡುವಂತಹ ಸೇವಕರ ಬಗ್ಗೆ ನಿಮ್ಮ ಮುಂದೆ ತರಲಿದ್ದೇವೆ. ನಮಸ್ಕಾರ.